ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವೊಂದು ಒಂದು ಭಾಳ ಗಂಭೀರವಾದ ಸಮಸ್ಯೆಯಲ್ಲಿದ್ದೀವಿ. ಸಮಯ ಸಮಯಕ್ಕೆ ಸರಿಯಾಗಿ ಮಳೆ ಬೆಳೆ ಆಗಲಿಲ್ಲ ಅಂದರೆ ಯಾರೂ ಬದುಕಕ್ಕಾಗಲ್ಲ. ಆ ರೀತಿ ಒಂದು ಈಗ ನಾವು ಒಂದು ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದೀವಿ ಅಂತ ಕೂಡ ಹೇಳ್ಬೋದು. ಇಷ್ಟೇ ನಾವು ಒಂದು ಬೇರೆ ರೀತಿಲಿ ನಾವು ತಿಳ್ಕೊಳ್ತಾ ಇದ್ವಿ. ಈಗ ಒಂದು ದೇಶದ ಅಭಿವೃದ್ಧಿಗಾಗಿ ಮತ್ತು ನಮಗಾಗಿ ಕೆಲವೊಂದು ಪೂಜೆ ಪುನಸ್ಕಾರಗಳು ಅಂತ ಇರ್ತವೆ. ಪೂಜೆ ಯಾಮಗಳು ಅನ್ನೋದು ಒಂದು ಇರ್ತವೆ, ವ್ರತಗಳು. ಅದನ್ನು ನಾವು ಮಾಡ್ಕೊಂಡಾಗ ನಮ್ಮ ಕಷ್ಟಗಳನ್ನ ನಾವು ಪರಿಹಾರ ಮಾಡ್ಕೋಬೋದು. ಮತ್ತು ನಮಗಾಗೆಲ್ಲ ದೇಶಕ್ಕಾಗಿ ಪ್ರತಿಯೊಬ್ಬರಿಗಾಗಿ ಒಂದು ಒಳ್ಳೆ ಕೆಲಸ ಆಗಬೇಕು ಅಂದರೆ ಎಲ್ಲರೂ ಕೈ ಜೋಡಿಸ್ಬೇಕು. ಯಾಕೆ ಅಂದರೆ ಇದು ಒಬ್ಬೊಬ್ಬರು ಮಾಡೋ ಅಂಥದ್ದಲ್ಲ. ಅದನ್ನು ಒಂದು ಅವರವರ ಒಂದು ಹಳ್ಳಿಗಳಲ್ಲಿ, ಅವರವರ ಒಂದು ಊರುಗಳಲ್ಲಿ, ಅವರವರ ಒಂದು ಗ್ರಾಮಗಳಲ್ಲಿ ಈ ರೀತಿ ಒಂದು ಮಾಡಿಕೊಂಡಾಗ ಒಂದು ದೇಶದ ಒಂದು ಕಷ್ಟಗಳು ನೀಗ್ಬೋದು. ಅದು ಯಾವುದು ಅಂತ ಏನಿದು ಡ್ರಾಯಿಂಗ್, ನನಗೆ ಡ್ರಾಯಿಂಗ್ ಅಷ್ಟಾಗಿ ಬರಲ್ಲ ಅಂತ ಮೊದಲು ಕೂಡ ಹೇಳಿದ್ದೆ, ಈಗಲೂ ನನಗೆ ಅಷ್ಟು ಬರಲ್ಲ. ಇದು ಮೋಡ ಮತ್ತು ಮಳೆ ನಾನೇ ಹೇಳಿಬಿಡ್ತಾ ಇದ್ದೀನಿ. ಇದು ಮೋಡ ಮತ್ತು ಮಳೆ ನನಗೆ ತಿಳಿದಷ್ಟು ಮಾತ್ರ ಹಾಕಿದ್ದೀನಿ. ಯಾಕೆಂದರೆ ಸಾಕಷ್ಟು ಮೊದಲೆಲ್ಲ ನಮ್ಗೆ ಮಳೆ ಬ ಇಲ್ಲ ಅಂತಂದರೆ ಕೆಲವೊಂದು ಮಾಡ್ತಾಯಿದ್ರು ಹಳ್ಳಿ ಕಡೆ. ಕತ್ತೆಗಳಿಗೆ ಮದುವೆ ಮಾಡೋರು, ಕಪ್ಪೆಗಳಿಗೆ ಮದುವೆ ಮಾಡೋರು, ಮತ್ತು ಮೇಕೆಗಳಿಗೂ ಕೂಡ ಮದುವೆ ಮಾಡೋರು. ಮತ್ತು ಒಂದು ಹೆಣ್ಣು ಗಂಡು ಹುಡುಗಿನ ಕೂರಿಸ್ಬಿಟ್ಟು ಮದುವೆ ಮಾಡಿ ಒಂದು ವರುಣನ ಕೃಪೆಗೆ ಪಾತ್ರರಾಗಿ ಅದಕ್ಕೊಂದು ಏನೋ ಒಂದು ಪೂಜೆ ಅಂತ ಮಾಡೋರು ಅವಾಗೆಲ್ಲ. ಈಗೆಲ್ಲ ಯಾವುದು ಮಾಡ್ತಾ ಇಲ್ಲ ನೋಡಿ, ಎಷ್ಟು ಬರಗಾಲ ಬಂದಿದೆ. ಎ ಸಿ ಇದ್ದರು, ಫ್ಯಾನ್ ಇದ್ದರೂ ಮೈಯಲ್ಲಿ ನೀರು ಅಷ್ಟು ಸೆಕೆ ಹಾಕ್ತಾ ಇರುತ್ತೆ. ಅಂದರೆ ತಾಪಮಾನ ಅಷ್ಟು ಭಾಳ ಜೋರಾಗಿದೆ. ಮೊದಲು ನೋಡಿ ಅವಾಗೆಲ್ಲ ಸಾಕಷ್ಟು ನನ್ನ ಒಂದು ಜ್ಞಾಪಕದಲ್ಲಿ ಇದ್ದಾಗಲೂ ಕೂಡ ಈಗ ಸ್ವಲ್ಪ ವರ್ಷಗಳ ಹಿಂದೂ ಕೂಡ ಮಳೆ ಬರಲಿಲ್ಲ ಅಂದರೆ ಬೇರೆ ಬೇರೆ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ನಾನು ಕೂಡ ಕೇಳಿದ್ದೆ. ಆ ರೀತಿ ಒಂದು ಪದ್ಧತಿ ಇಟ್ಕೊಂಡು ಪೂಜೆಗಳು ಮಾಡಿ ಆ ಮೇಕೆಗಳಿಗಿರ್ಬೋದು, ಕತ್ತೆಗಳಿಗಿರ್ಬೋದು, ಯಾವುದೋ ಒಂದು ಮತ್ತೆ ಒಂದು ಮಳೆರಾಯನ ಒಂದು ಕೃಪೆಗೆ ನಾವು ಏನೋ ಒಂದು ಪೂಜೆಗಳು ವ್ರತಗಳನ್ನ ಮಾಡ್ತಾಯಿದ್ರು. ಆ ಒಂದು ಇದನ್ನು ನಾನು ಹೇಳ್ತಾ ಇದ್ದೀನಿ ಇವತ್ತು. ಈಗ ಸದ್ಯಕ್ಕೆ ಎಲ್ಲೂ ಕೇಳ್ತಾ ಇಲ್ಲ, ಎಲ್ಲಿ ಪೂಜೆ ಮಾಡಿದ್ದು ಏನೂ ಇಲ್ಲ. ಯಾಕೆ ರಾಜಕಾರಣಿಗಳು ಕೂಡ ಇದರಿಂದ ಏನೂ ಮಾಡ್ತಾ ಇಲ್ಲ. ಯಾಕೆ ಅವ್ರಿಗೆ ಇದರಿಂದ ಏನು ಲಾಭ ಇಲ್ಲ. ಯಾಕೆಂದರೆ ಸಾವಿರಾರು ಎಕರೆ ಜಮೀನು ಇಟ್ಕೊಂಡಿರ್ತಾರೆ, ಒಂದೊಂದು ಗಿಡಕ್ಕೆ ಒಂದೊಂದು ಬೋರ್ ಹಾಕ್ಸ್ಕೊಳ್ಳೋ ಚೈತನ್ಯ ಅವ್ರಿಗಿರುತ್ತೆ. ಆದರೆ ಬಡವ್ರು ಏನು ಮಾಡ್ತಾರೆ, ಸಾಮಾನ್ಯ ಜನ ಏನು ಮಾಡ್ತಾರೆ, ಆ ರೀತಿ ಆಗಿರುತ್ತೆ. ಅದಕ್ಕಾಗಿ ಅಟ್ಲೀಸ್ಟು ನಮ್ಮ ಒಂದು ಪ್ರಯತ್ನ ಕೂಡ ನಾವು ಮಾಡ್ಬೋದಲ್ವಾ. ಅದಕ್ಕಾಗಿ ಯಾಕೆಂದರೆ ಒಬ್ಬೊಬ್ಬರೇ ಮಾಡುವಂಥದ್ದಲ್ಲ, ಒಂದು ಊರಿನ ಜನ ಸೇರಿಕೊಂಡು ಇದನ್ನು ಅದೇನು ಹೆಚ್ಚಿಗೆ ಖರ್ಚು ಕೂಡ ಬರುವಂಥದ್ದಲ್ಲ. ಒಂದು ಮಳೆರಾಯನ ಪ್ರಾರ್ಥನೆಗಾಗಿ ನಾನು ಒಂದು ಇಲ್ಲಿ ಒಂದು ಪೂಜೆ ಯಾವ ರೀತಿ ಯಾವ ರೀತಿ ಮಾಡ್ಕೋಬೋದು ಚಿಕ್ಕದಾಗಿ ಚೊಕ್ಕವಾಗಿ ನಮ್ಮ ಒಂದು ಊರಿನಲ್ಲಿ ಅಥವಾ ಒಂದು ಹಳ್ಳಿಗಳಲ್ಲಿ ನಮ್ಮ ಗ್ರಾಮಗಳಲ್ಲಿ ಆ ಮಳೆರಾಯನ ಕೃಪೆಗೆ ನಾವು ಯಾವ ರೀತಿ ಒಂದು ತಯಾರು ಮಾಡ್ಕೋಬೇಕು ಅನ್ನೋದು ನಾನು ಹೇಳ್ತೀನಿ. ನಿಮಗೆ ನಿಮ್ಮ ಊರುಗಳಲ್ಲಿ ಸಾಧ್ಯ ಆದರೆ ಅವರವರ ಊರುಗಳಲ್ಲಿ ಇದನ್ನು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಎಲ್ಲಿ ಬಂದ್ರೂ ಮಳೆ ಬಂದರೆ ಎಲ್ಲೋ ಒಂದು ಕಡೆ ತಂಪಾಗುತ್ತೆ. ಯಾಕೆಂದರೆ ನಮ್ಮ ನಾವು ಒಂದು ಮಾಡಬೇಕು ಅಂದರೆ ಇದು ಸಾಕಷ್ಟು ಪಂಡಿತರು ಬೇಕು, ವೈದಿಕರು ಬೇಕು. ಇದನ್ನು ಒಬ್ಬರೇ ಮಾಡೋ ಅಂಥದ್ದಲ್ಲ, ಊರಿನಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಮಾಡೋ ಅಂಥದ್ದು ಒಂದು ಕೆಲಸ ಇದನ್ನು. ಅದಕ್ಕಾಗಿ ಇದೊಂದು ನಾನು ಭುವನೇಶ್ವರಿ ಮೂಲ ಮಂತ್ರ ಅಂತ ಬರುತ್ತೆ. ಈ ಭುವನೇಶ್ವರಿ ಮೂಲ ಮಂತ್ರದಿಂದ ನಾವು ಮಳೆನ ವರುಣನ ಒಂದು ಕೃಪೆಯನ್ನು ನಾವು ಪಡ್ಕೋಬೋದು. ಅದು ಹೇಗೆ ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ನಮಗೆ ಬದುಕಬೇಕು ಅಂದರೆ ನಮಗೆ ಮಳೆ ಬೇಕೇ ಬೇಕು. ಇದನ್ನು ಹೀಗೆ ಬಿಡ್ತಾ ಇದ್ದರೆ ಏನಾಗುತ್ತೆ, ಈ ಬಿಸಿಲಿನ ಬೇಗೆಗೆ ಭೂಮಿ ಬಿರುಕು ಬಿಡ್ತಾಳೆ. ಆ ಭೂದೇವಿ ಅವಳು ಕೂಡ ಎಷ್ಟು ಅಂತ ತಡ್ಕೊತಾಳೆ ಹೇಳಿ. ಆ ಕಂಪನಗಳು ಆದಾಗೇನು ಈ ರೀತಿ ಬಿಸಿಲು ಬಿದ್ದಾಗ ಆ ಬಿಸಿಲಿನ ಒಂದು ಜಳಕ್ಕೆ ಭೂಮಿ ಬಿರುಕು ಬಿಡ್ತಾಳೆ. ಆ ಭೂದೇವಿ ಬಾಯಿ ಬಿಟ್ಟಾಗ ಯಾರೂ ಬದುಕಕ್ಕಾಗಲ್ಲ. ಅದಕ್ಕಾಗಿ ನಾವು ಒಂದು ಸ್ವಲ್ಪ ಆ ವರುಣನ ನಾವು ಭೂಮಿ ಕರೆಸಿದ್ರೆ ಅಟ್ಲೀಸ್ಟ್ ಕೊಂ ಸ್ವಲ್ಪ ಆದರೂ ತಂಪಾಗ್ಬೋದು ಅನ್ನೋದು. ಯಾಕೆಂದರೆ ಆಗ್ಲಿಂದ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಹಾಗಾಗಿ ಇದನ್ನು ನಾವು ಯಾವ ರೀತಿ ಹೆಂಗೆ ಮಾಡ್ಕೊಳ್ಳೋದು ಅಂದ್ಕೊಂಡು ಸಾಮಾನ್ಯ ಜನಕ್ಕೆ ಗೊತ್ತಿರ್ತಿತ್ತು. ಅವಾಗೆಲ್ಲ ಆ ರೀತಿ ಮಾಡಿ ಒಂದು ಮಳೆ ಕರ್ಸ್ಕೊಳ್ಳೋರು. ಇದು ಒಂದು ಪೂಜಾ ಪದ್ಧತಿಲಿ ಮಂತ್ರಗಳಿಂದ ಮಳೆ ಬರ್ಸೋದು ಅನ್ನೋದು ನನ್ನ ಒಂದು ಗ್ರಂಥದಲ್ಲಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಮೊದಲೆಲ್ಲ ಈ ಭುವನೇಶ್ವರಿ ಮಹಾಮಂತ್ರನ ಭೂತಾಯಿಯಾಗಿ ಜನರು ಇದನ್ನು ಪಾಲಿಸ್ತಿದ್ರು. ಇದರ ಒಂದು ಸಾಧನದಿಂದ ಮಳೆರಾಯನ ಬರ್ಮಾಡ್ಕೊಳ್ತಿದ್ರು. ಸುರಕ್ಷಿತವಾಗಿ ಫಲಗಳು ಕೂಡ ಇರ್ತಿದ್ರು, ಬೆಳೆ ತೆಗಿತಿದ್ರು. ಈ ಮಳೆ ಈ ರೀತಿ ಬರ್ದ ಹೋದಂಥ ಕಾಲಕ್ಕೆ ಮಳೆಯನ್ನು ತರಿಸ್ಬೇಕಾದ್ರೆ ಈ ಭೂದೇವಿನ ಅಂದರೆ ಭುವನೇಶ್ವರಿ ದೇವಿನ, ಈ ಮಹಾತಾಯಿ ಮಹಾ ಮಹಿಮೆ ಉಳ್ಳವಳು, ಇದನ್ನು ಒಂದು ಬುಧವಾರ ದಿನ ಪ್ರಾರಂಭ ಮಾಡಬೇಕು. ಈ ಮಾಡುವಂಥ ಯಾರಿದ್ದಾರೆ ವೈದಿಕರು ಅಥವಾ ಯಾರು ಒಂದು ಒಂದು ಪೂಜೆ ಮಾಡೋ ಅಂಥ ಒಂದು ಪೂಜಾ ಶಕ್ತಿ ಇರೋವಂಥವ್ರು, ಇವರು ಒಪ್ಪತ್ತಿನ ಒಂದು ಭೋಜನವನ್ನು ಮಾಡಬೇಕಾಗತ್ತೆ. ಬುಧವಾರದ ಶುರುವಾಗಿ ಶುಕ್ರವಾರ ದಿನ ಇದನ್ನು ಒಂದು ಸಮ ಪ್ರಮಾಣವುಳ್ಳ ಒಂದು ಮಣ್ಣಿನ ಗಡಿಗೆ ತಗೋಬೇಕು. ಅದರಲ್ಲಿ ಒಂದು ಶುಚಿಯಾದ ನೀರು ಅಂದರೆ ಶುದ್ಧವಾಗಿರುವಂಥ ನೀರನ್ನು ತಗೋಬೇಕು. ಈ ಅರುಣೋದಯ ಕಾಲಕ್ಕೆ ಮುಂಚೆನೇ ಇದನ್ನು ತುಂಬಿಸ್ಕೊಂಡು ಬಂದು ಗುಡಿ ಅಥವಾ ಗುಹಾಂತರ ಒಂದು ಯಾವ್ದಾದ್ರು ಒಂದು ಪ್ರದೇಶದಲ್ಲಿ ನಿಮ್ಮ ಜಾಗಗಳಲ್ಲಿ ಎಲ್ಲಿ ನಿಮಗೆ ಗುಡಿ ಇದೆಯೋ ಅಥವಾ ಯಾವ್ದಾದ್ರು ಒಂದು ಒಂದು ಜಾಗದಲ್ಲಿ ಮಾಡ್ತೀರೋ ಆ ರೀತಿ ಪ್ರದೇಶದಲ್ಲಿ ಆ ನೆಲನೆಲ್ಲ ಒಂದು ಸಾರಿಸಿ ನೆಗ ಸಗಣಿ ತೊಗೊಂಡು ಅದನ್ನೆಲ್ಲ ಸಾರಿಸಿ ಅದಕ್ಕೆ ರಂಗೋಲಿಗಳೆಲ್ಲ ಹಾಕಿ ಅಲಂಕಾರ ಮಾಡಿ ಅದರ ಮಧ್ಯದಲ್ಲಿ ಈ ಒಂದು ನೀರನ್ನು ತಂದಿಕ್ಕಿರ್ತೀರಲ್ವ ಆ ಕುಂಭ, ಆ ಕುಂಭನ ಇಡಬೇಕು. ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಆ ಕುಂಕುಮವನ್ನಿಟ್ಟು ಭಕ್ತಿಯಿಂದ ಅದಕ್ಕೆ ಕುಂಕುಮ, ಧೂಪ, ದೀಪ, ಕಾಯಿ, ಕರ್ಪೂರ ನೈವೇದ್ಯಗಳನ್ನೆಲ್ಲ ಮಾಡಿ ಅದನ್ನು ಸಮರ್ಪಿಸಿ ನಂತರ ಈ ಕುಂಭದೊಳಗೆ ಏನು ಇಟ್ಟಿರ್ತೀರಲ್ಲ ನೀರು, ಆ ಕುಂಭದೊಳಗೆ ನೀರನ್ನ ಒಂದೊಂದು ಉದ್ಧರಣೆ ಸೌಟು ಅಂತ ಬರುತ್ತೆ. ಉದ್ಧರಣೆ ಅಂದರೆ ಮಾಮೂಲಿಯಾಗಿ ಸಿಗೋದು ಗೊತ್ತಿರುತ್ತೆ ಎಲ್ಲ ನಮ್ಮ ಪೂಜಾರಿ ಅವ್ರಿಗಾಗಲಿ ಅಥವಾ ವೈದಿಕರು ಮಾಡೋ ಅಂಥವ್ರಿಗೆಲ್ಲ ಗೊತ್ತಿರುತ್ತೆ ಇದು. ಆ ಉದ್ಧರಣೆ ಸೌಟಿನಲ್ಲಿ ಆ ನೀರನ್ನು ತೆಗೆದು ಆ ಭುವನೇಶ್ವರಿ ಮೂಲ ಮಂತ್ರವನ್ನು ಉಚ್ಚರಿಸುತ್ತಾ ಈ ಏನು ಮಂತ್ರ ನಾನು ಹೇಳ್ತೀನಿ, ಆ ಮಂತ್ರನ ಒಂದು ತಾಳೆಗರಿಯಲ್ಲಿ ಬರೆದು ಒಂದು ತಟ್ಟೆ ಅಥವಾ ಹರಿವಾಣ ಅಂತ ಏನು ಹೇಳ್ತೀವಿ ನೋಡು, ಆ ರೀ ಅದರೊಳಗೆ ಇಟ್ಬಿಟ್ಟು ಆ ಮಳೆ ದೇವನ ಪ್ರಾರ್ಥನೆ ಮಾಡಿ ಈ ಯಂತ್ರದ ಮೇಲೆ ಬರಿಬೇಕು. ಆ ಯಂತ್ರದ ಮೇಲೆ ಅದನ್ನು ಆ ಒಂದು ಉದ್ಧರಣೆ ನೀರು ಏನು ತೊಗೊಂಡಿರ್ತೀರೋ ಆ ನೀರನ್ನ ಈ ಒಂದು ಅನುವ ಹರಿವಾಣದಲ್ಲಿ ಏನು ಇಟ್ಟಿರ್ತೀರಲ್ಲ ಭುವನೇಶ್ವರಿದು ಒಂದು ತಾಳೆ ಗರಿ, ಅದರ ಮೇಲೆ ಈ ಒಂದು ನೀರನ್ನ ಹಾಕಬೇಕು. ಇದನ್ನು ಒಂದು ಲಕ್ಷ ಜಪ ಮುಗಿಯುವಾಗ ಇದು ಮೂರು ದಿನಗಳಲ್ಲಿಯೇ ಮಳೆ ಬರುತ್ತೆ ಅಂತ ಒಂದು ನನ್ನ ಗ್ರಂಥದಲ್ಲಿದೆ. ನಾನು ಯಾವತ್ತೂ ಇದನ್ನು ಪ್ರಯೋಗ ಮಾಡಿಲ್ಲ, ಯಾಕೆ ಮಾಡೋ ಅಂಥ ಒಂದು ಇದನ್ನು ಇರಲಿಲ್ಲ. ಈಗ ಯಾಕೆಂದರೆ ಮಳೆ ನಮ್ಮ ಬರಗಾಲ ಇಷ್ಟು ಒಂದು ದೊಡ್ಡದಾಗಿ ಬರಗಾಲ ಬರ್ತಿದೆ ಅಂದಾಗ ನಾವು ಯಾಕೆ ಒಂದು ಪ್ರಯತ್ನ ಮಾಡ್ಬೋದು, ಯಾಕೆ ಮಾಡಬಾರ್ದು ಅನ್ನೋದು ಉದ್ದೇಶಕ್ಕೆ ನಾನು, ಯಾಕೆಂದರೆ ಇದು ಎಲ್ಲರಿಗೂ ಬೇಕಾಗುವಂಥದ್ದು, ಯಾರಿಗೂ ಒಬ್ರಿಗಾಗಿ ಮಾಡ್ಕೊಳ್ತಿರೋ ಅಂಥದ್ದಲ್ಲ, ಎಲ್ಲರಿಗೂ ಬೇಕಾಗಿರೋ ಅಂಥ ಒಂದು ಆ ಭೂದೇವಿನ ತಂಪು ಮಾಡಬೇಕು. ನೋಡಿ, ಪ್ರಾಣಿ ಪಕ್ಷಿಗಳು ಗಿಡ ಮರಗಳು ಎಲ್ಲ ಕಡೆ ಸುಟ್ಟು ಕರಕಲಾಗಿ ಹೋಗ್ತಾ ಇದ್ದಾವೆ. ನಾವೇನೋ ಮನೇಲಿರ್ತೀವಿ, ಹಾಗೋ ಹೀಗೋ ಏನೋ ಕಷ್ಟಪಟ್ಟು ಆ ಸಮಯ ಸಮಯಕ್ಕೆ ನೀರು ಹೆಂಗೋ ನಮಗೆ ಒದಗುತ್ತೀವಿ. ಅದೇ ಬಾಯಿಲ್ದಂಥ ಜೀವಗಳು, ಮೂಕ ಪ್ರಾಣಿಗಳು, ಪಕ್ಷಿಗಳು, ಪಾಪ ಗಿಡ ಮರಿಗಳು, ಆ ಭೂದೇವಿ ಹಸುರಾಗಿದ್ದಾಗ ಅವಳು ವನಸಿರಿಯಾಗಿ ಭೂದೇವಿ ಅಷ್ಟು ಚೆಂದ ಕಾಣ್ತಾಳೆ. ಆದರೆ ಈಗ ನೋಡಿ, ಮಳೆ ಇಲ್ದಿರೋದ್ರಿಂದ ಎಲ್ಲ ಗಿಡ ಮರಗಳೆಲ್ಲ ಸುಟ್ಟೋಗೋ ರೀತಿಲಿ ಬಂದಿದ್ದಾವೆ. ಇದೇ ರೀತಿ ಮುನ್ ಮುಂದುವರೆದ್ರೆ ಕೆಲವಂತೂ ದಿನಗಳಲ್ಲೇ ಅಲ್ವಾ, ಕೆಲವು ದಿನಗಳಲ್ಲೇ ಒಂದು ಭೂಕಂಪ ಕೂಡ ಆದರೂ ಆಗ್ಬೋದು. ಯಾಕೆ ತಾಪಮಾನ ಜಾಸ್ತಿ ಆದಾಗ ಭೂಮಿ ಕೂಡ ಬಿರುಕು ಬಿಟ್ಟಿರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯನೇ. ಹಾಗಾಗಿ ಇದನ್ನು ಇದನ್ನು ನೀವು ಒಂದು ಲಕ್ಷ ಜಪ ಮಾಡೋದ್ರೊಳಗಡೆ ಮೂರು ದಿನಗಳಲ್ಲೇ ಈ ಮಳೆ ದೇವನು ಎಷ್ಟು ದೂರದಲ್ಲಿದ್ದರು ನೀವು ಮಾಡೋ ಅಂಥ ಪೂಜೆ ಪುಸ್ಕಾರಕ್ಕೆ, ಆ ಮಾಡೋ ಅಂಥ ಮಂತ್ರಕ್ಕೆ ಆವೇಶಗೊಂಡು ತೀವ್ರವಾಗಿ ಆ ಪ್ರದೇಶಕ್ಕೆ ಬಂದು ಒಂದು ಹೋಮ ಸ್ಥಳಕ್ಕೇನೆ ಬಂದೇ ಬರ್ತಾನೆ ಅನ್ನೋದು ಒಂದು ಗ್ರಂಥದಲ್ಲಿ ಕೊಟ್ಟಿರುವಂಥದ್ದು. ನಂತರ ಆಮೇಲೆ ಆ ಸಾಧಕರು ಮಳೆ ದೇವನನ್ನು, ಆ ಭೂ ಭೂಮಂಡಲವನ್ನು ತನ್ನ ಆ ಒಂದು ಏನು ಕುಂಭದಲ್ಲಿ ಇಕ್ಕಿರ್ತಾರಲ್ಲ ಪವಿತ್ರೋದಕದಿಂದ ಅದನ್ನು ಪಾವನಗೊಳಿಸ್ಬೇಕು. ಹಾಗೂ ನಮಗೂ ಕೂಡ ಅದನ್ನು ಇದೇ ರೀತಿ ಚೆನ್ನಾಗಾಗಲಿ, ಬೆಳೆ ಎಲ್ಲ ಚೆನ್ನಾಗಿ ಬರಲಿ, ಮಳೆ ಚೆನ್ನಾಗಿ ಬರಲಿ ಅಂತ ಆ ಒಂದು ವರುಣ ದೇವನ ನಾವು ಕೇಳಿಕೊಂಡು ಮೂರು ದಿನದಲ್ಲಾಗಲಿ ಅಥವಾ ಐದು ದಿನದಾಗಲಿ ಅಥವಾ ಏಳು ದಿನಕ್ಕಾಗಲಿ ಆ ಒಂದು ಏನು ನೀವು ಜಪ ಮುಗಿಸಿದ ಮೇಲೆ ಅಲ್ಲಿರೋ ಬಂದಂಥ ಸುಹಾಸಿನಿಯರು ಏನಿರ್ತಾರೆ ಅಂದರೆ ಮುತ್ತೈದೆಯರು ಏನಿರ್ತಾರೆ ಅವ್ರಿಗೆ ಒಂದು ಭೋಜನ ಅಥವಾ ಒಂದು ತಾಂಬೂಲಗಳನ್ನ ಕೊಟ್ಟು ಗುರು ಹಿರಿಯರಿಗೆ ನಮಸ್ಕಾರ ಮಾಡಿ ಆ ಭುವನೇಶ್ವರಿ ಮಹಾವೃತವು ದೇವತೆಗಳಿಗೆ ಪರಮಪ್ರಿಯವಾಗಿರುತ್ತೆ. ಆಗ ದೇವತೆಗಳು ಈ ಮಂತ್ರವನ್ನು ನೋಡಿ ವಿಪರೀತವಾಗಿ ಆನಂದಪಟ್ಟು ಮಳೆ ಸುರಿಸ್ತಾರೆ ಅಂತ ಇದು ನಾನು ಓದಿದ್ದೀನಿ. ಅದೇ ರೀತಿ ಆ ಮಂತ್ರ ಕೂಡ ನಾನು ಕೊಡ್ತೀನಿ. ಮಂತ್ರ ಯಾವ ರೀತಿ ಇರುತ್ತೆ, ಹೆಂಗಿರುತ್ತೆ ಅನ್ನೋದು. ಆದರೆ ನಾವು ಈ ಒಂದು ಏನು ಹೇಳಿದ್ದೀನಿ ಈ ಒಂದು ಮಳೆನ ಬರೋದಕ್ಕೆ ಆ ರೀತಿ ಇದನ್ನ ನೀವು ಮಾಡ್ಕೋಬೇಕಾಗುತ್ತೆ. ಭಾರಿ ಮಳೆ ಹಿಮಾಲಯ ಉತ್ತುಂಗ ಶಿಖರವನ್ನು ಕೂಡ ಎಪ್ಪುಗೊಳಿಸುವಂಥ ಒಂದು ಇದಂತೆ ಇದು. ಆದರೆ ಆ ಮಾಡೋ ಅಂಥವ್ರು ದುರಾಸೆ ಇರಬಾರ್ದು. ಇಷ್ಟು ಹಣ ಬೇಕು, ಅಷ್ಟು ಹಣ ಬೇಕು, ಯಾಕೆಂದರೆ ಎಲ್ಲರಿಗೂ ಪ್ರಯೋಜನಕಾರಿಯಾಗಿರುವಂಥ ಒಂದು ಆ ಪೂಜಾ ವಿಧಾನ ಆಗಿರುತ್ತೆ. ಯಾರು ಇಲ್ಲಿ ಅವ್ರವ್ರಿಗೆ ಒಬ್ಬೊಬ್ರಿಗೆ ಒಂದು ಮಾಡ್ಕೊಳ್ತಿಲ್ಲ, ದೇಶಕ್ಕೆ ಒಳ್ಳೇದಾಗಲಿ ಅನ್ನೋದಕ್ಕೆ ಮಾಡ್ತಿರೋದು. ಆದ್ದರಿಂದ ಆ ಸಾಧಕನು ಸತ್ಯಶೀಲನಾಗಿರಬೇಕು, ಆಚಾರಭರಿತನಾಗಿರಬೇಕು, ನಿತ್ಯ ವಿಧಿಯನ್ನು ತಪ್ಪದೇ ಒಂದು ಆಚರಣೆ ಮಾಡುವಂಥ ಅವರಾಗಿದ್ದರೆ ಶೀಘ್ರವಾಗಿ ಇದು ಫಲ ಕೊಡುತ್ತೆ. ಇದು ಮಂತ್ರ, ಮೂಲ ಮಂತ್ರ ಭಾಳ ಚಿಕ್ಕದಾಗೇ ಇದೆ. ಇದನ್ನ ನೀವು ಬೇಕಾದ್ರೆ ತಿಳ್ಕೊಬೋದು. ಇದು ಭುವನೇಶ್ವರಿ ಮೂಲ ಮಂತ್ರ. ಈ ಭುವನೇಶ್ವರಿ ಮೂಲ ಮಂತ್ರ ನೀವು ಅನ್ಕೋಬೋದು, ಭುವನೇಶ್ವರಿ ಮಂತ್ರ ಎಲ್ಲಿ, ವರುಣ ಎಲ್ಲಿ ಅಂತ. ಆದರೆ ಎಲ್ಲಿಂದ ಎಲ್ಲಿಗೆ ನಿಮಗೆ ಗೊತ್ತಿರುತ್ತೆ. ಚಾಮುಂಡಿ ಹುಟ್ಟಿದ್ದು ಒಬ್ಳು, ಆದರೆ ಬಂದಿದ್ದು ಮೂರು ಜನ, ಲಕ್ಷ್ಮಿ, ಕಾಳಿ, ಸರಸ್ವತಿ ಅಂತಂದ್ಬಿಟ್ಟು. ಅದೇ ರೀತಿ ಇದು ಕೂಡ ಈ ಒಂದು ಮಂತ್ರ ನೀವು ತಿಳ್ಕೊಬೋದು. ಮತ್ತು ನಾನು ಅದಕ್ಕೆ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ. ಇದನ್ನು ಮಾಡೋರು ನಾನು ಮೊದಲೇ ಹೇಳ್ದಂಗೆ ಯಾವುದೇ ರೀತಿ ದುರಾಸೆಗಾಗಲಿ ಹಣಕ್ಕಾಗಿ ಆಸೆ ಪಡಬಾರ್ದು. ಇದನ್ನು ಕೋಪ ಮಾಡ್ಕೊಳ್ಳೋರಾಗಲಿ. ಈ ವಿದ್ಯೆನ ವೀಕ್ಷಕರು ಇನ್ನೊಂದು ಹೇಳಬೇಕು ಅಂದರೆ, ಕೆಲವು ವಿದ್ಯೆಗಳು ಕಲ್ತಿರ್ತಾರೆ. ಆ ವಿದ್ಯೆಗಳು ಅವ್ರಿಗೆ ಬರೋದೇ ಅಲ್ಪ ಸ್ವಲ್ಪ ಇರುತ್ತೆ. ಆದರೆ ಅದರೊಳಗೆ ಅದರಲ್ಲಿ ನಾನೇ ಮಹಾ, ನನ್ನ ಬಿಟ್ಟರೆ ಬೇರೆಯವ್ರು ಇಲ್ಲ ಅನ್ನೋದು ಅಹಂಕಾರ ಇರುತ್ತೆ. ಈ ಅಹಂಕಾರ ಎಲ್ಲಿಗಿರುತ್ತೆ ಅಂದರೆ ಅವ್ರಿಗೆ ಗೊತ್ತಿರುತ್ತೆ. ಯಾಕೆಂದರೆ ವಿದ್ಯೆ ಕಲ್ತಿದ್ರು ಅವರಲ್ಲಿ ಯಾವುದೇ ರೀತಿ ನಾವು ಹೇಳ್ತೀವಲ್ವ, ಯಾವುದೇ ಇವನ್ ಕೈ ಬಾಯಿ ಹತ್ತುತ್ತಾ ಇಲ್ಲ ಅಂತ ಹೇಳ್ತೀವಿ. ಅಲ್ಲಿ ಲಕ್ಷ್ಮಿ ಆಗಲಿ ಸರಸ್ವತಿ ಆಗಲಿ ಇರೋದಿಲ್ಲ. ಆ ವಿದ್ಯೆ ಅನ್ನೋ ಅಹಂಕಾರ ಅವರಲ್ಲಿ ಜಾಸ್ತಿ ಇರುತ್ತೆ. ಆ ರೀತಿ ಯಾರು ಇರ್ತಾರೋ ಅಲ್ಲಿ ಯಾವುದೇ ರೀತಿ ಅವರು ಒಂದು ಜೀವನದಲ್ಲಿ ಏಳಿಗೆ ಆಗಲ್ಲ. ವಿದ್ಯೆಗಿಂತ ವಿದ್ಯೆ ಇದೆ. ಯಾಕೆ ಅಂತಂದರೆ ಒಂದು ಶಕ್ತಿ ನಮಗೆ ಬೇಕು ಅಂದಾಗ ನಾವು ಕಾಳಿನ ದುರ್ಗೆನೇ ಒಂದು ಹೋಲಿಸ್ಕೊಳ್ತೀವಿ. ಬರೀ ಶಕ್ತಿ ಇದ್ದರೆ ಆಗುತ್ತಾ? ಜ್ಞಾನ ಬೇಕಾಗುತ್ತೆ. ಆ ಜ್ಞಾನಕ್ಕೆ ನಾವು ಸರಸ್ವತಿನ ಹೋಲಿಸ್ಕೊಳ್ತೀವಿ. ಬರೀ ಜ್ಞಾನ ಇದ್ದರೆ ಆಗುತ್ತಾ? ಜೀವನ ಮಾಡೋಕ್ಕೆ ಆದರೆ ಲಕ್ಷ್ಮಿ ಬೇಕು. ನೋಡಿ, ಲಕ್ಷ್ಮಿ ಕೂಡ ನಾವು ಪಡ್ಕೊಳ್ತೀವಿ. ಹೀಗೆ ಒಂದೊಂದ್ಕಿಂತ ಒಂದು, ಇವು ಯಾವುದೂ ಇಲ್ಲದೆ ಯಾವುದೂ ಇರಲ್ಲ. ಒಂದಿಲ್ಲದೆ ಒಂದು ಬರೀ ಬುದ್ಧಿ ಇಟ್ಕೊಂಡು ಜೀವನ ಮಾಡೋಕ್ಕಾಗಲ್ಲ, ಒಂದು ಶಕ್ತಿ ಇಟ್ಕೊಂಡು ಜೀವನ ಮಾಡಲಿಕ್ಕಾಗಲ್ಲ. ಇದು ಬರೀ ಹಣಕ್ಕಾಗಿ ಕೂಡ ಬದುಕಕ್ಕಾಗಲ್ಲ. ಎರಡೂ ಇಲ್ಲದೆ ಬುದ್ಧಿನೂ ಇದ್ದು ಶಕ್ತಿನೂ ಇದ್ರೂ ಬರೀ ಹಣ ಒಂದಿದ್ರೂ ಏನೂ ಮಾಡಲಿಕ್ಕಾಗಲ್ಲ. ಅದೇ ರೀತಿ ಮನುಷ್ಯನಿಗೆ ಒಂದು ವಿದ್ಯೆಗಿಂತ ಒಂದು ಭಾರಿ ವಿದ್ಯೆಗಳಲ್ಲಿ ಇರುತ್ತೆ. ಕೆಲವರು ನಾನು ಯಾವುದೋ ಒಂದು ವಿದ್ಯೆ ಕಲ್ತ್ಬಿಟ್ಟು ನನ್ನ ಹತ್ರ ಒಂದು ದೊಡ್ಡ ವಿದ್ಯೆ ಇದೆ, ನನಗಿಂತ ಯಾರೂ ಇಲ್ಲವೇ ಇಲ್ಲ ಅಂತ ಅನ್ನೋ ಅಹಂಕಾರದಲ್ಲಿ ಕೋಪದಲ್ಲಿ ಮಾತಾಡ್ತಾರೆ. ಯಾವತ್ತು ಈ ಕೋಪ ಅನ್ನೋದು ಆ ವಿದ್ಯೆ ಅನ್ನೋ ಅಹಂಕಾರ ಅವ್ರ ತಲೆಗತ್ತುತ್ತೋ ಅವತ್ತು ಅಲ್ಲಿ ಅವ್ರಿಗೆ ನಾಶ ಕಟ್ಟಿಟ್ಟು ಬುತ್ತಿ. ಇದು ಯಾವತ್ತು ಯಾರೇ ಕಷ್ಟಕ್ಕೆ ಬಂದರೂ ಯಾವುದೇ ಒಂದು ಅವರ ತೊಂದರೆ ಅಂತ ಹೇಳಿದಾಗಲೂ ಅವರು ಊಟ ಮಾಡ್ತಿದ್ರು ಕೈ ತೊಳೆದು ಎದ್ದು ಬಂದು ಬಂದಂಥವರ ಕಷ್ಟಗಳು ವಿಚಾರಿಸ್ಬೇಕು. ಅಲ್ಲೇ ಅವಾಗ ಅವ್ರ ವಿದ್ಯೆಯಲ್ಲಿ ಅಭಿವೃದ್ಧಿ ಆಗೋದು. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದರೆ ಸಾಕಷ್ಟು ಜನ ನೋಡ್ತಾ ಇದ್ದೀನಿ, ಒಂದು ರೀತಿಯಾಗಿ ಇಲ್ಲಿ ನಡೀತಾ ಇದ್ದಾಗ ನನಗೆ ಒಂದೊಂದು ಸಾರಿ ಮನಸ್ಸಿಗೆ ಅನಿಸುತ್ತೆ, ಏನಕ್ಕೆ ಮನುಷ್ಯನಿಗೆ ಎಷ್ಟೊಂದು ಅಹಂಕಾರ. ಸಮುದ್ರ ಇದು, ವಿದ್ಯೆ ಅನ್ನೋದು ಸಮುದ್ರ, ಅದರಲ್ಲಿ ಒಂದು ಹನಿ ಕೂಡ ನಾವು ಬಾಯಲ್ಲಿ ಹಾಕಿದ್ದೀವೋ ಇಲ್ವೋ ಅಷ್ಟರಲ್ಲೇ ನಮ್ಮಲ್ಲಿಗೆ ಪಿತ್ತ ನೆತ್ತಿಗೆ ಇರುತ್ತೆ. ನಾನು ಅನ್ನೋದು ಅಹಂ ಬಂದ್ಬಿಟ್ಟಿರುತ್ತೆ. ನಾನು ಅನ್ನೋದು ಎಲ್ಲಿ ನಮ್ಮ ಮನ್ಸಿಗೆ ಬರುತ್ತೋ ಅಲ್ಲಿಗೆ ಮುಗೀತು ಅವನ ಆಯಸ್ಸು ಅಥವಾ ಅವನ ಒಂದು ಅವನ ವಿದ್ಯೆಗೆ, ಅವನಲ್ಲಿ ಶಕ್ತಿಗೆ. ಯಾಕೆ ಸಾಮಾನ್ಯ ನಿಮಗೆಲ್ಲ ಗೊತ್ತು, ಯಾಕೆ ವಿಡಿಯೋ ಕೂಡ ಲೆಂತ್ ಆಯಿತು, ನಿಮಗೂ ಬೇಜಾರಾಗ್ತಾ ಇರುತ್ತೆ, ಏನಪ್ಪ ಇವ್ರು ಇಷ್ಟೊಂದು ಕತೆ. ಕೌಶಿಕನ ಕತೆ ನಿಮಗೆ ಗೊತ್ತಿರ್ಬೋದು, ಎಲ್ಲರಿಗೂ ಸಾಮಾನ್ಯ ಗೊತ್ತಿರುತ್ತೆ. ಕೌಶಿಕ ಕೂತಿದ್ದಾಗ ಒಂದು ಪಕ್ಷಿ ಬಂದು ಅವನ ಮೇಲೆ ಮಲ ವಿಸರ್ಜನೆ ಮಾಡುತ್ತೆ. ಅದು ಬಿದ್ದುಬಿಡುತ್ತಲ್ಲ ನನ್ನ ಮೇಲೆ, ಇದಕ್ಕೆ ಎಷ್ಟು ಇದಿದೆ, ನಾನು ಅನ್ನೋ ಭಯ ಇಲ್ಲ ಅಂತ ಮೇಲೆ ನೋಡಿದಾಗ ಅದು ಸುಟ್ಟೋಗುತ್ತೆ. ಅದೇ ಅಹಂಕಾರದಲ್ಲಿ ನಾನು ಒಂದು ಪಕ್ಷಿ ನೋಡಿದ ತಕ್ಷಣ ಸುಟ್ಟೋಯ್ತು ಅಲ್ವಾ ಅನ್ನೋ ಅಹಂಕಾರದಲ್ಲಿ ಒಬ್ಬ ಸತಿ ಶಿರೋಮಣಿ ಮನೆಗೆ ಒಂದು ಭಿಕ್ಷಕ್ಕೆ ಹೋಗ್ತಾನೆ. ಆಗ ಅವಳು ಒಂದು ಅವಳ ಗಂಡಿನ ಒಂದು ಸೇವೆಯಲ್ಲಿರ್ತಾಳೆ. ನನಗೆ ಬಂದ ತಕ್ಷಣ ನನಗೊಂದು ಮರ್ಯಾದೆ ಕೊಟ್ಟಿಲ್ಲ ಅಂತಂದ್ಬಿಟ್ಟು ಅವಳು ಅದೇ ರೀತಿ ಸುಡಕ್ಕೆ ಹೋದಾಗ ಅವಳು ಹೇಳ್ತಾಳು ಸುಡೋದಿಲ್ಲ. ಅವಾಗ ಅವಳು ಹೇಳ್ತಾಳೆ ಆ ಸತಿ ಶಿರೋಮಣಿ, ಆ ಪಕ್ಷಿನ ಕೊಂದಲ್ಲ ಆ ಥರ ಅಲ್ಲ ನೀನು ನಾನು ಕೊಲ್ಲಕ್ಕೆ ಸುಡಲ್ಲ, ನಾನು ನಿನ್ನ ಅಂಥರ ಸುಡಕ್ಕೆ ನಾನು ನಿನ್ನ ಕೈಲಿ ಸಾಧ್ಯ ಆಗಲ್ಲ ಅಂತ. ಅವಾಗ ಅವ್ನಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಗೊತ್ತಾಯ್ತು ಇವಳಿಗೆ, ನಾನು ಎಲ್ಲೋ ಸುಟ್ಟಂಥ ಪಕ್ಷಿಗೆ ಇವಳಿಗೆ ಹೆಂಗೆ ಗೊತ್ತಾಯಿತು ಅಂತ. ಅವ ಆಮೇಲೆ ಅವಳು ಸುಡ್ಬೇಕಾದ್ರೆ ಅವನಿಗೆ ಆ ಆ ಒಂದು ಅವಳ ಕ ಅವನಿಗೆ ಅವಳನ್ನ ಏನು ಪ ಶಿಕ್ಷೆ ಕೊಡ್ಲಿಕ್ಕಾಗಲ್ಲ. ಎಲ್ಲೋಯ್ತು ನನ್ನ ಶಕ್ತಿ ಅಂತ ಅವನು ಯೋಚನೆ ಮಾಡಿದಾಗ, ಯಾಕೆಂದರೆ ಪಾಪ ಅದು ಏನು ಗೊತ್ತಿಲ್ದಿರೋ ಅಂಥ ಪಕ್ಷಿನ ಅವನು ಸುಟ್ಟಿರ್ತಾನೆ, ಅದು ಅವನ ಕರ್ಮ ಅದು. ಆವಾಗ ಅವನ ವಿದ್ಯೆ ನಾಶವಾಗಿಬಿಟ್ಟಿರುತ್ತೆ. ಯಾವುದು ಗೊತ್ತಿಲ್ಲದೆ ಇರೋವಂಥ ಒಂದು ಪಾಪ ಮೂಕ ಪ್ರಾಣಿಗೆ ಹೋಗಿ ಅವನು ಸುಟ್ಟಿದಾಗ, ಇಲ್ಲಿ ಪತಿವ್ರತೆ ಹತ್ರ ಬಂದು ನಾನು ಕೂಡ ನನ್ನಲ್ಲಿ ಇನ್ನೂ ಶಕ್ತಿ ಇದೆ ಅಂತ ಅವಳ ಮೇಲೆ ಪ್ರಯೋಗ ಮಾಡ್ಬೇಕಾದ್ರೆ ಅವನಲ್ಲಿರೋ ಶಕ್ತಿ ನಾಶವಾಗ್ಬಿಟ್ಟಿರುತ್ತೆ. ವೀಕ್ಷಕರೇ, ಇದು ನಾನು ಸ್ವಲ್ಪ ಸ್ವಲ್ಪವಾಗಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ವಿಡಿಯೋ ಲೆಂತ್ ಆಗ್ತಾ ಇದೆ ಅನ್ನೋ ಉದ್ದೇಶಕ್ಕೆ ಈ ರೀತಿ ಮಾಡಿಕೊಂಡು ನೀವೀಗ ನಾನು ಒಂದು ಮೂಲ ಮಂತ್ರನ ಹೇಳ್ತಾ ಇದ್ದೀನಿ, ಸ್ವಲ್ಪ ಗಮನವಿಟ್ಟು ಕೇಳಿ. ಅಕಸ್ಮಾತ್ ನಾವು ಯಾರಾದರೂ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಮತ್ತೊಮ್ಮೆ ಇದನ್ನ ಯಾಕೆ ಬೇಕು ಅಂದರೆ ನಾನು ಖಂಡಿತ ನಾನು ಮತ್ತೊಮ್ಮೆ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಈಗ ಮಂತ್ರ ಓಂ ಹ್ರೀಂ ಶ್ರೀ ಕ್ಲೀ ಭುವನೇಶ್ವರಿಯೈ ನಮಃ. ಇಷ್ಟೇ ಇದು ಭುವನೇಶ್ವರಿಯ ಮೂಲ ಮಂತ್ರ ಅಂತ ಅಂದ್ಬಿಟ್ಟು. ನಿಮಗೆ ಅರ್ಥ ಆಗಿಲ್ಲ, ನಮಗೆ ಇನ್ನೊಂದು ಸಾರಿ ನಮಗೆ ಒಂದು ಇದರಲ್ಲಿ ಹಾಕಿ ಮತ್ತೆ ಒಂದು ನೀವು ಅನ್ನೋದಿದ್ದರೆ ಖಂಡಿತ ನಾನು ಹಾಕ್ತೀನಿ. ಇದು ದಯವಿಟ್ಟು ನನ್ನ ಒಂದು ಕಳಕಳಿಯ ಪ್ರಾರ್ಥನೆ ಇದು. ಯಾಕೆ ನಮ್ಮ ಒಂದು ದೇಶ ನೋಡ್ತಾ ಇದ್ದೀರಾ, ಬೆಂಕಿ ಇಲ್ಲಿ ಬಿದ್ದು ಒದ್ದಾಡೋ ರೀತಿ ಆಗಿದೆ. ಯಾಕೆ ನಾವು ಮನೇಲಿರ್ತೀವಿ, ಹಾಗೋ ಹೀಗೋ ಜೀವನ ಮಾಡ್ತೀವಿ. ಪಶು ಪಕ್ಷಿ ಪ್ರಾಣಿಗಳನ್ನ ನೋಡಿದಾಗ ಬಹಳ ಬೇಜಾರಾಗುತ್ತೆ. ಪಾಪ ಅವು ನೀರಿಗೆ ಹಾರಾಡ್ತಿದ್ದಾವೆ. ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ನಿಮ್ಮ ಮನೆಗಳ ಹತ್ರನೋ ನಿಮ್ಮ ಒಂದು ಟೆರೆಸ್ನಲ್ಲೋ ಅವಕ್ಕೆ ಒಂದು ಇದರಲ್ಲಿ ನೀರಿಕ್ಕಿ, ಯಾವುದಾದ್ರು ಒಂದು ಬೌಲಲ್ಲಿ ಅಥವಾ ಒಂದು ಬಟ್ಲಲ್ಲಿ ನೀರಿಕ್ಕಿ ಅವಕ್ಕೆ ಮೇವುಗಳಿಗೆಲ್ಲಾದ್ರು ನಿಮ್ಮ ಕೈಲಿ ಆದಷ್ಟು ಏನಾದ್ರು ಧಾನ್ಯಗಳು ಇದ್ದರೆ ಒಂದು ಸ್ವಲ್ಪ ಹಾಕಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ, ಆದಷ್ಟು ಇದನ್ನು ಮಾಡೋಕ್ಕೆ ಪ್ರಯತ್ನ ಪಡಿ. ನಿಮಗೆ ಗೊತ್ತಾಗಿಲ್ಲ ನೀವು ಹೇಳಿದ್ದು ಅನ್ನೋದಿದ್ದರೆ ಮತ್ತೊಮ್ಮೆ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮತ್ತು ಇದನ್ನು ಮಾಡಲಿಕ್ಕೆ ನಿಮ್ಮ ಕೈಲಿ ಈ ರೀತಿ ಮಾಡೋಕ್ಕಾಗಲಿಲ್ಲ ಅಂದರೂ ಬೇರೆ ರೀತಿಲಿ ಕೂಡ ಮಾಡ್ತಾ, ಆಗಿನ ಕಾಲದಲ್ಲಿ ಆ ರೀತಿ ಮಾಡ್ತಿದ್ರು ಅಂದ್ರಲ್ಲ, ಆ ರೀತಿ ಆದರೂ ಮಾಡ್ಬೋದು ನೀವು. ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಒಂದು ದೊಡ್ಡದಾಗಿ ಒಂದು ಪೂಜೆಗಳನ್ನ ಕೊಟ್ಟು ಆ ರೀತಿ ಕೂಡ ಮಾಡ್ಬೋದು. ಇಷ್ಟೇ ಮಾಡಬೇಕು ಅಂತಲ್ಲ. ಯಾಕೆ ಇದನ್ನು ಮಾಡಬೇಕಾದಂಥ ದೊಡ್ಡ ದೊಡ್ಡ ರಾಜಕಾರಣಿಗಳು ಈಗ ಅವ್ರಿಗೆಲ್ಲ ಯಾರಿಗೂ ಬೇಕಾಗಿಲ್ಲ. ಯಾಕೆ ಅಂತಂದರೆ ಅವರವರು ಬೇಕಾದಷ್ಟು ಮಾಡ್ಕೊಂಡಿರ್ತಾರಲ್ವ, ಅವರಿಗೆ ಯಾವುದೇ ರೀತಿ ಇದರಿಂದ ಮಳೆ ಬಂದರೂ ಒಂದೇ, ಮಳೆ ಬರದಿದ್ರೂ ಒಂದೇ, ಅವರು ಸಮೃದ್ಧಿಯಾಗಿ ಇರ್ತಾರೆ. ಆದರೆ ಅವ್ರಿಗಿಂತ ನಾ ಕೆಳಗಡೆ ಇರುವಂಥ ಜನಗಳು ಪಾಪ ಜೀವನ ಅಸ್ತವ್ಯಸ್ತವಾಗಿದೆ. ಅದರಿಂದ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ಳೋಣ, ದೇಶ ಕೂಡ ಒಳ್ಳೇದು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ನಮಸ್ತೆ.